ದಿನಾಲು ಬ್ಯಾಳೆ ಸಾರು ತಿನ್ನಕ್ಕೆ ಏನಾರ ಬೇಜಾರಾಗಿದ್ರೆ ಒಮ್ಮೆ ಹಿಂಗೂ ಒಮ್ಮೆ ಟ್ರೈ ಮಾಡಿರಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಕಾಳು ಮತ್ತು ತರಕಾರಿನ ಬಳಸಿ ಒಂದು ರುಚಿಯಾದಂತಹ ಹುಳಿ ರೆಸಿಪಿ ತೊಗೊಂಬಂದೇನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಭಾಳ ಟೇಸ್ಟಿಯಾಗಿರ್ತೈತಿ. ದಿನಾ ತೊಗರಿಬೇಳೆ ಸಾರು ತಿನ್ನೋದು, ಕೆಲವೊಬ್ರು ತೊಗರಿಬೇಳೆ ಪಿತ್ತ ಅಂತ ಹೇಳ್ತಾರೆ. ನೀವು ಈ ರೀತಿ ಸಾರು ಮಾಡ್ಕೊಂಡು ಊಟ ಮಾಡಿರಿ. ಬಿಸಿ ಬಿಸಿ ಅನ್ನ, ತುಪ್ಪ, ಆಮೇಲೆ ಈ ಒಂದು ಹುಳಿ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ. ರೊಟ್ಟಿ ಜೊತೆನೂ ಚಲೋ ಅನಿಸ್ತೈತಿ, ಚಪಾತಿ ಜೊತೆನೂ ರುಚಿ ಅನಿಸ್ತೈತಿ, ಮತ್ತು ಅನ್ನದ ಜೊತೆ ಅಂತೂ ಮಸ್ತ್ ಕಾಂಬಿನೇಷನ್ ಇದು. ಮೊದಲಿಗೆ ಏನು ಮಾಡ್ಬೇಕಂದ್ರೆ, ನಾನಿಲ್ಲಿ 1 ಕಪ್ನಷ್ಟು ಕಾಳನ್ನ ರಾತ್ರಿ ನೆನೆಸಿಟ್ಟಿದ್ದೆ. ಮಾರನೇ ದಿನಕ್ಕೆ ಸ್ವಚ್ಛಗೆ ತೊಳೆದು ಅದಕ್ಕೆ ಬೇರೆ ನೀರು ಹಾಕಿ ಒಂದು ಎರಡು ಮೂರಿಂದ ಮೂರು ಸಿಟಿ ಕೂಗಿಸ್ಕೊಳ್ತೇನೆ. ಈ ಕಡೆ ಬದ್ನೆಕಾಯಿ ಹೆಚ್ಕೊಳತ್ತೀನಿ. ಬದ್ನೆಕಾಯಿನ ಸ್ವಲ್ಪ ಹೋಳು ದೊಡ್ಡ ದೊಡ್ಡ ಮಾಡ್ಕೊಳ್ರಿ. ನಿಮಗೆ ಬೇರೆ ಯಾವ ತರಕಾರಿ ಇದ್ದರೆ ಅವನು ಕೂಡ ಹಾಕೋಬೋದು. ಬದ್ನೆಕಾಯಿ ಆಲೂಗಡ್ಡೆ ಕಾಂಬಿನೇಷನ್ ಅನಿಸ್ತೈತಿ, ಅದಕ್ಕೆ ನಾನು ಹಾಕಿದೆ. ಅಥವಾ ನೀವು ಬೀನ್ಸ್ ಕ್ಯಾರೆಟನ್ನು ಹಾಕ್ಕೊಳ್ರಿ, ಅಥವಾ ನವಿಲು ಕೋಸಿದ್ರೆ ನವಿಲು ಕೋಸು ಹೋಳನ್ನ ದೊಡ್ಡ ದೊಡ್ಡ ಮಾಡಿ ಹಾಕ್ಕೊಳ್ರಿ. ಇಷ್ಟ ಇರೋ ತರಕಾರಿನ ಹಾಕ್ಕೋಬೋದು. ಈಗ ನಾನಿಲ್ಲಿ ಹೋಳು ಸ್ವಲ್ಪ ದೊಡ್ಡ ದೊಡ್ಡ ಮಾಡಿಕೊಂಡು ಉಪ್ಪು ನೀರೊಳಗೆ ಹಾಕ್ತೇನೆ ಇವನ್ನ. ಅಂದ್ರೆ ಬದ್ನೆಕಾಯಿ ಕಪ್ಪಾಗಲ್ಲ. ಹಂಗೆ ಒಂದು ದೊಡ್ಡ ಸೈಜಿನ ಆಲೂಗಡ್ಡೆ ತೊಗೊಂಡಿದ್ದೆ, ಅದನ್ನು ಹೆಚ್ಕೊಳ್ತೀನಿ. ಮ್ಯಾಲಿನ ಸಿಪ್ಪೆ ಏನು ತೆಗ್ಯಾಕೆ ಹೋಗಿಲ್ಲ. ಆಲೂಗಡ್ಡೆ ಇಷ್ಟ ಇಲ್ಲದೆ ಇರೋರು ಇದನ್ನ ಸ್ಕಿಪ್ ಮಾಡ್ಕೋಬೋದು, ಅದ್ರ ಬದಲಾಗಿ ಬೇರೆನೂ ಬಳಸ್ಬೋದು. ಆಲೂಗಡ್ಡೆ ಬದ್ನೆಕಾಯಿ ಹೆಚ್ಚಿಟ್ಟೇನಿ. ಇನ್ನೊಂದು ಕಡೆ ಟೊಮೆಟೊ ಹಣ್ಣು ಹೆಚ್ಕೊಳ್ತೀನಿ. ನಾನಿಲ್ಲಿ ಒಂದು ಟೊಮೆಟೊ ಹಣ್ಣು ತೊಗೊಂಡೇನಿ. ಇದು ಜವಾರಿ ಟೊಮೆಟೊ ಹಣ್ಣು ಆಗಿರೋದ್ರಿಂದ ಸ್ವಲ್ಪ ಹುಳಿ ಇರ್ತೈತಿ. ಒಂದು ಟೊಮೆಟೊ, ಒಂದು ಅರ್ಧ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೇನಿ. ಈಗ ಒಂದು ಜಾರಿಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಹೋಳು ತೆಂಗಿನಕಾಯಿ, ಆಮೇಲೆ ಒಂದು ಅರ್ಧ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡಿರೋದು ಹಾಕ್ಕೊಳ್ತೇನೆ. ಆಮೇಲೆ ಕೊತ್ತಂಬರಿ ಕಾಳು ಮತ್ತು ಜೀರಿಗೆ, 2 ಚಮಚೆ ಕೊತ್ತಂಬರಿ ಕಾಳು, 1 ಚಮಚೆ ಜೀರಿಗೆ ಹಾಕ್ಕೊಂಡೇನಿ. ಇದನ್ನು ನುಣ್ಣಗೆ ರುಬ್ಕೊಳ್ರಿ. ರುಬ್ಬಿರೋದು ಈ ರೀತಿ ಆಗೈತಿ. ಈಗ ಕಾಳು ಬೆಂದಾವ. ನಾನು ಸೀಟಿ ತೆಗೆದ್ಮೇಲೆ ನೋಡಿದೆ, ಕಾಳಿಗೆ ಒಂಚೂರು ನೀರಿನ ಸ್ವಲ್ಪ ಜಾಸ್ತಿ ಹಾಕ್ಬೇಕಾಗಿತ್ತು, ನೀರು ಕಡಿಮೆ ಆಯಿತು. ಅದಕ್ಕೊಂದು ಸ್ವಲ್ಪ ಕಟ್ಟು ಬಂದಿಲ್ಲ. ಕಟ್ಟು ಬಂದ್ರೆ ಸಾರು ಇನ್ನೂ ರುಚಿ ಅನಿಸ್ತೈತಿ. ನೀವು ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಕಾಳನ್ನ ಬೇಯಿಸ್ಕೋಬೋದು. ಈಗ ನಾನು ಬೇರೆ ಪಾತ್ರೆಗೆ ಕಾಳು ಹಾಕ್ಕೊಂಡೆ. ಆಮೇಲೆ ಹೆಚ್ಚಿಟ್ಕೊಂಡಿದ್ನಲ್ಲ ಬದ್ನೆಕಾಯಿ, ಆಲೂಗಡ್ಡೆ, ಅವನು ಇದಕ್ಕೆ ಸೇರಿಸ್ಕೊಂಡು ಒಂದು ಲೋಟದಷ್ಟು ನೀರು ಹಾಕಿ ಬೇಯ್ದಕ್ಕೆ ಬಿಡ್ತೇನೆ. ಒಂದೆರಡು ಕುದಿ ಕುದ್ರೆ ಸಾಕು. ಭಾಳ ಮೆತ್ತಗೆ ಬೆಂದ್ರೆ ಆಲೂಗಡ್ಡೆ ಬದ್ನೆಕಾಯಿ ರುಚಿನ ಗೊತ್ತಾಗಂಗಿಲ್ಲ. ಅದ್ರ ಸಲುವಾಗಿ ನಾನೇನು ಮಾಡಿದೆ ಅಂದರೆ ಕುಕ್ಕರ್ನಾಗ ಅವನು ಹಾಕಲಿಲ್ಲ. ನಾನಿಲ್ಲಿ ಕಾಳು ಜೊತೆ ಒಂದು ಕುದಿ ಅಥವಾ ಎರಡು ಕುದಿ ಅಷ್ಟೇ ಬೇಯಿಸ್ಕೊಳ್ತೇನೆ.
ಒಂದು ಲೋಟದಷ್ಟು ನೀರು ಹಾಕಿ ಬೇಯೋದಕ್ಕೆ ಬಿಟ್ಟೆ. ಅದಾದಮೇಲೆ ಇದು ಆಲೂಗಡ್ಡೆ ಮತ್ತು ಬದನೆಕಾಯಿ ಬೆಂದೈತಂತ ಗೊತ್ತಾದಮೇಲೆ ಸ್ವಲ್ಪ ನೋಡಿದಾಗ ಮೆತ್ತಗೆ ಅನ್ಸಿರ್ತೈತಿ. ಆವಾಗ ನಾನು ಒಂದು ಟೊಮೆಟೊ ಹಾಕ್ಕೊಳ್ತೀನಿ. ಇದು ಟೊಮೆಟೊ ಜವಾರಿ ಟೊಮೆಟೊನ ತೊಗೊಂಡೀನಿ, ಹುಳಿ ಜಾಸ್ತಿ ಇರ್ತೈತಿ. ಸ್ವಲ್ಪ ಹುಳಿ ಹುಣಸೆಹಣ್ಣಿನ ರಸ ನೋಡಿ ಹಾಕ್ಕೊಳ್ಬೇಕಾಗ್ತೈತಿ. ಈ ಕಡೆ ನಾನೇನು ರುಬ್ಬಿಟ್ಕೊಂಡಿದ್ನಲ್ಲ ಕೊಬ್ಬರಿದು ಮಸಾಲೆ, ಅದನ್ನ ಹಾಕ್ಕೊಳ್ತೀನಿ. ಹಾಕಿ ಅದಕ್ಕೊಂದು 2 ಲೋಟದಷ್ಟು ನೀರು ಸೇರಿಸ್ಕೊಳ್ತೀನಿ. ಅದ ಜಾರಿಗೆ ನೀರು ಹಾಕಿ ಸ್ವಚ್ಛಗೆ ತೊಳೆದು ನೀರು ಹಾಕ್ಕೊಳ್ತೀನಿ. ಈ ಒಂದು 2 ಲೋಟದಷ್ಟು ನೀರು ಸೇರಿಸ್ತೀನಿ. ಅರಿಶಿನ ಪುಡಿ ಒಂದು 1/4 ಚಮಚದಷ್ಟು, ಹುಳಿ ಪುಡಿ 1 ಚಮಚದಷ್ಟು, 2 ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತೀನಿ. ಇದಕ್ಕೆ ನಾವು ಖಾರ ಪುಡಿ ಸ್ವಲ್ಪ ಹಾಕ್ಕೊಳ್ಬೇಕು, ಯಾಕಂದರೆ ಹುಳಿ ಪುಡಿ ಒಳಗೆ ಆಲ್ರೆಡಿ ಖಾರ ಇರ್ತೈತಿ. ಹುಣಸೆ ಹಣ್ಣಿನ ರಸ ಒಂದು ಅರ್ಧ ಲಿಂಬೆ ಹಣ್ಣಿನ ಗಾತ್ರದಷ್ಟು ತೊಗೊಂಡೇನಿ. ಅಷ್ಟು ಹಾಕಿ ಮ್ಯಾಲೆ ಒಂದು ಸ್ವಲ್ಪ ಉಪ್ಪು ಬೆಲ್ಲನ ಸೇರಿಸ್ಕೊಳ್ರಿ. ಹುಳಿ ಬೆಲ್ಲ ಹಾಕಿದ್ರೆ ಬ್ಯಾಲೆನ್ಸ್ ಸರಿ ಆಗ್ತೈತಿ. ಹುಳಿ ಪುಡಿ ಇದಕ್ಕೆ ನಾವು ಕೊತ್ತಂಬರಿ ಕಾಳು ಜೀರಿಗೆ ಹಾಕಿರ್ತೀವಲ್ಲ, ಜಾಸ್ತಿ ಮಸಾಲೆ ಏನು ಬೇಡ. ಹುಳಿ ಪುಡಿನ ಸ್ವಲ್ಪ ಹಾಕಿ ನಾನು ಒಂದು ಸಣ್ಣ ಚಮಚಲಾದ್ರೆ 2 ಚಮಚ, ದೊಡ್ಡ ಚಮಚಲಾದ್ರೆ 1 ಚಮಚದಷ್ಟು ಹುಳಿ ಪುಡಿ ಆದ್ರೆ ಸಾಕು. ಹುಳಿ ಪುಡಿ ಮಾಡೋದು ಹೆಂಗಂತ ಹೇಳ್ಕೊಟ್ಟೇನಿ ರೆಸಿಪಿನ. ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನಲ್ಲಿ ಲಿಂಕ್ ನಿಮ್ಗೆ ಹಾಕ್ತೀನಿ, ರೆಸಿಪಿ ಲಿಂಕ್. ಈಗ ಪಳಪಳ ಅಂತ ಚೆಂದಾಗಿ ಕುದೀತಿರಬೇಕು. ಆವಾಗ ಇದಕ್ಕೊಂದು ಸಿಂಪಲ್ಲಾಗಿ ಒಗ್ಗರಣೆ ಹಾಕೋದೈತಿ. ಅದು ಸಿಂಪಲ್ಲಾಗಿ ಏನಿಲ್ಲ, ಒಂದು ಬಾಣಲಿ ಒಳಗೆ ಎಣ್ಣೆ ಕಾಯಕ್ಕಿಟ್ಟು ಒಂದು 2 ಚಮಚದಷ್ಟು ಎಣ್ಣೆ ಇಟ್ಟು ಜೀರಿಗೆ, ಸಾಸ್ವೆ, ಕರಿಬೇವಿನ ಸೊಪ್ಪು, ಒಂದು ಅರ್ಧ ಉಳ್ಳಾಗಡ್ಡೆ ಸಣ್ಣಗೆ ಹೆಚ್ಚಿರೋದು, ಆಮೇಲೆ ಒಂಚೂರು ಹಿಂಗೆ ಹಾಕ್ಕೊಳ್ರಿ. ಇಷ್ಟಾದ್ರೆ ಒಗ್ಗರಣೆ ರೆಡಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಸರಿಯಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡು ಒಗ್ಗರಣೆನ ರೆಡಿ ಮಾಡಿಕೊಂಡು ಹಿಂಗೆ ಹಾಕೋದ್ರಿಂದ ಘಮ ಚಲೋ ಬರ್ತೈತಿ. ಇಷ್ಟಾದಮೇಲೆ ಇದನ್ನ ಕುದೀತಿರೋ ಕಾಳಿನ ಸಾರಿಗೆ ಹಾಕಿದ್ರೆ ಮಸ್ತಾಗೆ ಘಮ ಘಮ ಅನ್ನುವಂಥದ್ದು ಕಾಳು ಮತ್ತು ತರಕಾರಿಯ ಹುಳಿ ರೆಡಿ ಆಯ್ತು. ಮಸ್ತ್ ರುಚಿ ಅನಿಸ್ತೈತೆ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ರಿ, ಇನ್ನೂ ರುಚಿ ಅನಿಸ್ತೈತಿ. ಹಿಂಗಿನ ಪರಿಮಳ ಮಸ್ತ್ ರುಚಿ ಅನಿಸ್ತೈತಿ. ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಈ ಒಂದು ಹುಳಿ ಭಾಳ ಟೇಸ್ಟ್ ಅನಿಸ್ತೈತಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಕಾಳು ಮತ್ತು ತರಕಾರಿ ಬಳಸಿ ಮಾಡಿರೋದು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್.